ನಮಸ್ಕಾರ ವೀಕ್ಷಕರೇ, ಗರುಡ ಟಿವಿಯ ಈ ಲಂಚದ ನ್ಯೂಸ್ಗೆ ಸ್ವಾಗತ. ನಾನು ಕೃಷ್ಣಮೂರ್ತಿ, ಲಂಚಾವತಾರ ನ್ಯೂಸ್ ಅಂತ ಹೇಳ್ತೇನೆ. ವೀಕ್ಷಕರೇ, ಮೂವತ್ತು ಸಾವಿರ ಲಂಚ ಹಣದೊಂದಿಗೆ ರೆಡ್ ಹ್ಯಾಂಡ್ ಆಗಿ ಲೋಕಾಯುಕ್ತರಿಗೆ ಸಿಕ್ಕಿದ್ದಾರೆ ಇವರು. ಮಂಡ್ಯ ನಗರ ಮತ್ತು ಗ್ರಾಮಾಂತರ ಯೋಜನೆ ಪ್ರಾಧಿಕಾರದ ಈ ಮೂವರು ಕುರಿಗಳು ಹಳ್ಳಕ್ಕೆ ಬಿದ್ದಿದ್ದಾರೆ. ಅವರೇ ಸಹಾಯಕ ನಿರ್ದೇಶಕಿ ಅನನ್ಯ, ನಗರ ಯೋಜಕರಾದ ಸೌಮ್ಯ ಮತ್ತು ಹರೀಶ್. ಏನ್ ಮಾಡಿದಾರೆ ಅಂದ್ರೆ, ಈ ಮದ್ದೂರು ತಾಲೂಕಿನ ಚಂದೂಪುರ ಗ್ರಾಮದ ಪುನೀತ್ ಎಂಬಾತನಿಗೆ ಈ ನಗರ ಯೋಜನೆ ಅನುಮೋದನೆಗಾಗಿ ಒಂದು ಮೂವತ್ತು ಸಾವಿರ ರೂಪಾಯಿ ಶಗಣಿ ಕೊಡಿ ಅಂತ ಕೇಳ್ಕೊಂಡಿದ್ರು. ಇಲ್ಲಿ ಲಂಚ ಬೇಡಿಕೆ ಇಡಲಾಗಿತ್ತು. ಎಲ್ಲರೂ ಆ ಮನೋಸ್ಥಿತಿಯವರು ಇರಲ್ಲ, ಕೊಟ್ಟು ಕೆಳಗಡೆಯಿಂದ ತಗೊಳೋದಕ್ಕೆ ಈತನಿಗೆ ಒಂದು ರೀತಿಯಿಂದ ಬೇಸರ ಆಗಿತ್ತು. ಈತ ಲೋಕಾಯುಕ್ತರಿಗೆ ದೂರನ್ನ ನೀಡಿದಾನೆ. ಒಂದು ಎಫ್ ಐ ಆರ್ ಆಗಿತ್ತು. ನೀವು ನೋಡ್ಬೋದು ಯಾವ ರೀತಿ ಅಬ್ಸರ್ವ್ ಮಾಡ್ತಾ ಇದ್ದಾರೆ ಅಂತ ಹೇಳಿ. ಆ ಲೋಕಾಯುಕ್ತರಿಗೆ ಎಫ್ ಐ ಆರ್ ಆದ್ಮೇಲೆ, ಅಲ್ಲಿ ಎಫ್ ಐ ಆರ್ ಮಾಡಿಸಿದ ಮೇಲೆ ಆ ಇನ್ಸ್ಪೆಕ್ಟರ್ ಬ್ಯಾಟರಾಯನಗೌಡ ಅವರ ನೇತೃತ್ವದಲ್ಲಿ ಒಂದು ಯೋಜನೆಯನ್ನ, ಪ್ಲಾನ್ ಅನ್ನ ಹೆಣೆಯಲಾಗಿತ್ತು. ಹಂಗೆ ಆ ಯೋಜನಾ ಅನುಸಾರವಾಗಿ ಅವರು ಕುರಿ ಹಳ್ಳಕ್ಕೆ ಬಿದ್ದಿದ್ದಾವೆ. ಹಾಗೆ ನೀವು ನೋಡ್ಬೋದು ಯಾರು ಬಿದ್ದಿದ್ದಾರೆ, ಏನಾಗಿದೆ ಅಂತ ಹೇಳಿ
ಮಾತಾಡೋಣ. ಅವ್ರು ಏನಿದ್ರು ಅಪ್ಲಿಕೆಂಟ್ ಅವ್ರನ್ನ ಕರ್ಸ್ಬಿಟ್ಟೇನೆ ಮಾತಾಡ್ಬೇಕು. ಸ್ವಲ್ಪ ಇರಿ.
ನೋಡಿದ್ರಲ್ಲ. ಇನ್ನ ಎರಡನೆಯ ಲಂಚದ ನ್ಯೂಸ್ ಇದು. ಮಧುಗಿರಿ ಸಹಕಾರ ಅಂದ್ರೆ ಕೋಆಪರೇಟಿವ್ ಸೊಸೈಟಿ ಇರ್ತಾವಲ್ಲ, ಉಪನಿಬಂಧಕರ ಕಚೇರಿಯಲ್ಲಿ ಸೋಮವಾರ ಇಪ್ಪತ್ತು ಸಾವಿರ ಶಗಣಿ ಜೊತೆಗೆ ಇವರು ತಗಲಾಕೊಂಡಿದ್ದಾರೆ. ಸಹಕಾರ ಸಂಘಗಳ ಉಪನಿಬಂಧಕ ಸಣ್ಣಪ್ಪಯ್ಯ ಅಂತ ಹೇಳಿ, ಹಾಗೆ ಪ್ರಥಮ F D F D C ಇರ್ತಾರಲ್ಲ ಅವರು ರಾಘವೇಂದ್ರ ಅಂತ ಹೇಳಿ ಲೋಕಾಬಲೆಗೆ ಬಿದ್ದಿದ್ದಾರೆ. ಶಿರಾ ತಾಲೂಕಿನ ಯಲಿಯೂರು ಗ್ರಾಮದ ಮೀನುಗಾರಿಕೆ ಸಹಕಾರ ಸಂಘದ ಖಾತೆ ಬ್ಲಾಕ್ ಆಗಿರ್ತದೆ, ಅಕೌಂಟ್ ಬ್ಲಾಕ್ ಆಗಿದೆ. ಅವ್ರು ಬರ್ತಾರೆ, ಸ್ವಾಮಿ ನಮ್ದು ಇದು ಸಂಘ ಇದೆ ಮೀನುಗಾರಿಕೆದು, ಬ್ಲಾಕ್ ಓಪನ್ ಮಾಡಿ ನಾವು ವ್ಯವಹಾರ ಮಾಡಬೇಕು. ಆ ಬ್ಲಾಕ್ ಅನ್ನು ಓಪನ್ ಮಾಡಲಿಕ್ಕೆ ಇಪ್ಪತ್ತು ಸಾವಿರ ರೂಪಾಯಿ ಇವರು ಹೇಳಿರ್ತಾರೆ. ಯಾಕಂದ್ರೆ ಇವರಿಗೆ ಆ ಹೇಳ್ತಾರಲ್ಲ, ಆ ಏಳು ಸೆವೆನ್ ಪೇ ಕಮಿಷನ್, ಆ ಕಮಿಷನ್ ಅಂತ ಹೇಳಿ ಹೋರಾಟ ಮಾಡ್ತಾರೆ. ಇಲ್ಲಿ ಇದು ಕಮಿಷನ್ ಬೇರೆ ಇರ್ತದೆ.
ಇವ್ರಿಗೆ ಪಗಾರ ಸಾಲಲ್ಲ, ಯಾಕಂದ್ರೆ ನೂರ ಎಂಟು ಖಾಯಲಿಗಳು. ಈ ಇಪ್ಪತ್ತು ಸಾವಿರ ಅವ್ರು ಕೇಳ್ತಾರಂದ್ರೆ ಕರ್ತವ್ಯ ಮಾಡ್ಲಿಕ್ಕೆ ಪಗಾರ ಏನ್ ಮಾಡ್ಬೇಕು, ಇವರು ಜನರಿಗೆ ಕೊಟ್ಟು ಬಿಡ್ಬೇಕು. ಯಾಕಂದ್ರೆ ಇದರಿಂದನೇ ಸುಮಾರು ಎಷ್ಟು ಲೋಕಾಯುಕ್ತ ರೇಡ್ ಆದ್ರೂ ಕೂಡ ಹೇಳ್ತಾರಲ್ಲ, ರಬ್ಬರ್ ಎಳೆದು ಬಿಟ್ಟಂಗೆ ಮತ್ತೆ ಇವ್ರ ಹಣೆ ಬಾರ ಇಷ್ಟೇ ಅಂತಾನೆ ಹೇಳ್ಬೋದು. ಇಪ್ಪತ್ತು ಸಾವಿರ ಲಂಚ ದೊಡ್ಡ ಆ ಹಣದ ಜೊತೆಗೆ ಇವರು ಮೀನುಗಾರಿಕೆ ಸಂಘದ ಪದಾಧಿಕಾರಿ ರವೀಶ್ ಅವರು ಈ ಏನ್ ಪ್ಲಾನ್ ಮಾಡಿದ್ರು, ಲೋಕಾಯುಕ್ತ ಕಚೇರಿಯಲ್ಲಿ ಒಂದು ಎಫ್ I R ಮಾಡಿಸಿದ್ರು. ಆ ಯೋಜನೆಯಂತೆ ನಿಬಂಧಕರ ಕಚೇರಿಯಲ್ಲಿ ಇವರು ಹಣ ಪಡೆಯುವಾಗ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿದ್ದಾರೆ. ಡಿವೈಎಸ್ಪಿ ಸಂತೋಷ್ ಹಾಗೆ ಇನ್ಸ್ಪೆಕ್ಟರ್ ರಾಜು, ಸಲೀಂ, ಸುರೇಶ್, ಶಿವರುದ್ರಪ್ಪ ಅವರು ಕಾರ್ಯಾಚರಣೆಯನ್ನ ಮಾಡಿದ್ರು. ಈಗ ನೀವು ಏನ್ ಹೇಳ್ತೀರಿ ಇಷ್ಟೊಂದೆಲ್ಲ ಆದ್ಮೇಲೆ? ಮತ್ತೆ ಒಂದು ಈ ನ್ಯೂಸ್ ಆಗೋದಿಗೆ ಎಲ್ಲೇ ಒಂದ್ ಕಡೆ ಮತ್ತೊಂದು ಟ್ರ್ಯಾಪ್ ಆಗಿರ್ತದೆ. ಅದಕ್ಕೆ ಹೇಳೋದು ಕಾಲಾಯ ತಸ್ಮೈ ನಮ ಅಂತ ಹೇಳ್ತಿರಲ್ಲ, ಇಲ್ಲಿ ಹೇಳೋದು ಮಾತ್ರ ಲಂಚಾಯ ತಸ್ಮೈ ನಮಃ.
ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, ಪಿ ಬಿ ರೋಡ್, ಧಾರವಾಡ. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ, ಕಲರ್ ಪ್ರಿಂಟ್ ಆಗಲಿ, ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.